ಅದರಂತೆ ಇವತ್ತು ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಬಡವರ ಬಂಧು, ದೀನದಲಿತರ ನಾಯಕ ಬಿ ಡಿ ಪಾಟೀಲ್ ಅವರ ಐವತ್ತ ಮೂರನೇ ಹುಟ್ಟುಹಬ್ಬದ ಎಲ್ಲರಿಗೂ ಮಗದೊಮ್ಮೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರುತ್ತಾ, ಆ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ನಮ್ಮ ಬಡ ಜನರ ಸೇವೆ ಮಾಡಲಿಕ್ಕೆ ಆ ದೇವರು ಆಶೀರ್ವಾದ ಮಾಡಲಿ ಅಂತ ಹೇಳಿ ಆ ದೇವರ ಹತ್ರ ನಾನು ಬೇಡ್ಕೋತಾ ಇದ್ದೀನಿ. ಇವತ್ತು ನಾವು ಐವತ್ ಮೂರನೆಯ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಮುಂದೆ ಮೂರು ವರ್ಷ ಆದ್ಮ್ಯಾಗ ಐವತ್ತೇಳನೆಯ ಹುಟ್ಟುಹಬ್ಬ ಶಾಸಕನಾಗಿ ನಾವೆಲ್ಲರೂ ಆಚರಣೆ ಮಾಡಬೇಕಂತ ಬೇಡ್ಕೋತಾ ಇದ್ದೀವಿ. ಯಾಕಂದ್ರೆ ಬಂಧುಗಳೇ, ಬಹುದಿನಗಳ ಕನಸು, ಹುಟ್ಟು ಹೋರಾಟಗಾರ, ದೀನದಲಿತರ ನಾಯಕ, ಬಡವರ ಬಂಧು, ನಮ್ಮೆಲ್ಲರ ಕಣ್ಣ ಒರೆಸುವ ಆಶಾ ಕಿರಣ ಬಿ ಡಿ ಪಾಟೀಲರು. ನಮ್ಮೆಲ್ಲರ ಆಸೆ ಐತಿ, ಒಂದು ಸಲ ಅವರಿಗೆ ನಾವು ಶಾಸಕರಾಗಿ ನೋಡ್ಬೇಕಂತೇಳಿ. ಯಾಕಂದ್ರೆ ನನಗೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಟ್ಟಲೆ ಪರಿಚಯ ಇದೆ ಅವ್ರದ್ದು, ಹದಿನಾರು ಹದಿನೇಳು ವರ್ಷದ ಪರಿಚಯ ಇದೆ. ಅವರ ನಾಡಿ ಮಿಡಿತ, ಅವರ ಇರುವಂತಹ ಸಿದ್ಧಾಂತ ಬಹಳ ಹತ್ತಿರದಿಂದ ಬಲ್ಲಂತ ವ್ಯಕ್ತಿ ಇದ್ದೀನಿ ನಾನು. ನಾನು ಇಷ್ಟೇ ಹೇಳ್ತೀನಿ, ಇವತ್ತು ನಮಗೆ ಜನರು ಸೋಲಿಸಿಲ್ಲ, ಆದ್ರೆ ನಮ್ಮ ಹತ್ರ ಇರುವಂತಹ ಕುತಂತ್ರದಿಂದ ನಾವು ಸೋತಿದ್ದೇವೆ ವಿನಃ ನಮ್ಮ ಜನರು ಸೋತಿಲ್ಲ ಅಂತೇಳಿ ನನಗದು ಆಶಾ ಕಿರಣ ಐತಿ. ಯಾಕಂತ ಹೇಳ್ತೀನಿ, ಇವತ್ತ ತಂದೆ ತಾಯಿಗಳ ಆಶೀರ್ವಾದ, ಆ ತಾಯಿಯಂದರ ಆಶೀರ್ವಾದದಿಂದ ನಾವು ನಮ್ಮ ಮನಸ್ಸನ್ನು ಗೆಲ್ಲಿದೆವು. ಆದ್ರೆ ರಾಜಕೀಯವಾಗಿ ನಾವು ಸೋತಿರ್ಬೇಕು, ಆದ್ರೆ ಜನರ ಮನಸ್ಸು ಗೆದ್ದರ ಬಿ ಡಿ ಪಾಟೀಲ್ ಅವರು ಗೆದ್ದಿದ್ದಾರೆ. ನಾನು ಮೊನ್ನೆ ದಿನ ನೋಡಿದೆವು, ಅವರ ತಂದೆಯವರು ಕೌಂಟಿಗಿರುವುದಕ್ಕಿಂತ ಮುಂಜಾನೆ ನಾನು ವಿಡಿಯೋ ಇರೋದಾಗ ನೋಡಿದ್ದೆ ಅವರಿಗೆ. ಅವರ ಕಾಲನ್ನು ಬಿದ್ದು ಅವರು ಬಂದ್ರು. ಆದ್ರೆ ದೇವರು ಅಲ್ಪ ಮಲ್ಪ ಮತಗಳಿಂದ ಸೋತಿರ್ಬೇಕು. ಇವತ್ತು ಅವರ ತಂದೆಯವರು ಸ್ವರ್ಗವಾಸಿ ಆಗಿದ್ದಾರೆ. ಆ ದಿವಸದಲ್ಲಿ ಇದ್ದಿದ್ದಂತ ಜನ ನೋಡಿದ್ರು ಅಂದ್ರೆ ಬಿ ಡಿ ಪಾಟೀಲ್ ಹಣೆ ಬರ್ನಲ್ಲಿ ಒಂದು ದಿವಸ ಶಾಸಕ ಬರ್ತಾರಂತೇಳಿ ನಾನು ತಿಳ್ಕೊಂಡ್ ಬಿಟ್ಟಿನಿ ಅದೇ ದಿವಸ. ಯಾಕಂದ್ರೆ ತಾಯಿಯಂದಿರು ಅತ್ತಂಗಿರು ಹತ್ತತ್ತು ಕಿಲೋಮೀಟರ್ ದಿಂದ ಮರುದಿನ ಅವ್ರಿಗೆ ಮಾತಾಡ್ಸ್ಲಿಕ್ಕೆ ಬಂದಿದ್ರು. ನಾನಿಲ್ಲಿ ಬಂದಿದ್ದೆ, ಒಬ್ಬ ತಾಯಿ ಯಾವುದೋ ಇಲ್ಲಿ ಬೆನಕಪ್ಪನ ಗುಡಿದಿಂದ ನಿನ್ನೆ ಬರ್ಲಿಕ್ಕೆ ಆಗ್ಲಿಲ್ಲಪ್ಪ, ನಾನು ಇವತ್ತು ಮಾತಾಡ್ಸ್ಲಿಕ್ಕೆ ಬಂದಿದ್ದ ಅಂತೇಳಿ ಅರವತ್ತು ವಯಸ್ಸಿನ ಆಯಿ ನಡ್ಕೋತ ಬಂದು ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತು. ನಾನಂದೆ, ನಾನು ಆಧ್ಯಾತ್ಮಿಕ ದೈವಿಕ ಸಿದ್ಧಾಂತಗಳಂತ ವ್ಯಕ್ತಿ, ಸಾಮಾನ್ಯರಿಗಿಂತ ಸಾಮಾನ್ಯ ನಾನು ವ್ಯಕ್ತಿ. ವಿಚಾರ ಮಾಡದೆ ಒಬ್ಬನೇ ಬೈಕ್ ಮ್ಯಾಗ ಹೋದಾಕರ ಇಂತ ಸಾಮಾನ್ಯ ವ್ಯಕ್ತಿಗೆ ಏನೈತಿ, ನಾವು ಈ ತರನಾಗಿ ಜನರು ಈ ತರನಾಗಿ ಆಶೀರ್ವಾದ ಮಾಡಿದಾರೆ ಅಂದ್ರೆ ಮುಂದೊಂದು ದಿನ ಏನೈತಿ, ನಾವು ಹಂಡ್ರೆಡ್ ಪರ್ಸೆಂಟ್ ಬಿ ಡಿ ಪಾಟೀಲ್ ಶಾಸಕರಾಗ್ತಾರ. ಅದಕ್ಕೆ ಎದೆ ತುಂಬಬೇಡ್ರಿ. ಇಲ್ಲಿ ಆರೋಪ ಪ್ರತ್ಯಾರೋಪ ಇಲ್ಲ. ಇವತ್ತು ಬಿ ಡಿ ಪಾಟೀಲ್ ಹುಟ್ಟುಹಬ್ಬದ ವಿಜೃಂಭಣೆ ಆಚರಣೆ ಮಾಡ್ಲಿಕ್ಕೆ ನಾವೆಲ್ಲರೂ ಬಂದಿದ್ದೀವಿ.
ಯಾಕಂದ್ರೆ ನಮ್ಮ ನಾಯಕರಿಗೆ ನಾವು ಹುರಿದುಂಬಿಸುವ ಕೆಲಸ. ಈ ಇನ್ನೊಂದು ಹೇಳ್ತೀನಿ ನಾನು, ತಾಯಿ ಜನ್ಮ ಕೊಟ್ಟ ಮೇಲೆ ಭೂಮಿ ಮೇಲೆ ನಾವು ಬಿದ್ದ ಮ್ಯಾಗ ನಮ್ಮ ಹೆಸರು ಇರಲ್ಲ, ಉಸಿರು ಇರ್ತೈತಿ. ಆದ್ರೆ ಈ ಭೂಮಿಯಿಂದ ಮೇಲೆ ಹೋದ್ಮ್ಯಾಗ ನಮ್ಮ ಹೆಸರು ಉಳಿತೈತಿ. ಆ ಬಿ ಡಿ ಪಾಟೀಲ್ ಹೆಸರು ಈ ಭೂಮಿ ಮೇಲೆ ಮೇಲೆ ಹೋಗಕ ಈ ಚಿರಂಜೀವಿಯಾಗಿ ಉಳಿತೈತಿ ಅಂತ ನಾನು ಬರ್ಕೊಡ್ತೀನಿ ನಿಮಗೆ. ಯಾಕಂದ್ರೆ ಇಂಥ ಸಾಮಾನ್ಯರಿಗಿಂತ ಸಾಮಾನ್ಯ ವ್ಯಕ್ತಿ ನಮ್ಮ ಹತ್ರ ಹುಟ್ಟಿದಾರಂದ್ರೆ, ಈ ಇಂಡಿ ತಾಲೂಕಿನಲ್ಲಿ ಕರ್ನಾಟಕದಲ್ಲಿ ಹುಟ್ಟಿದಾರಂದ್ರೆ ಅವರು ಒಂದಾನೊಂದು ದಿವಸ ಶಾಸಕರಾಗೇ ಆಗ್ತಾರಂತ ನೀವು ಬರ್ಕೊಂಡಿಡ್ರಿ. ಯಾಕಂದ್ರೆ ಸಮಯದ ಅಭಾವ ಇರುವುದರಿಂದ ನಾನು ಈ ಇಷ್ಟಿಗೆ ನನ್ನ ಮಾತನ್ನು ಹೇಳಿ, ಮಗನೊಮ್ಮೆ ನೀವು ಹಳ್ಳಿ ಹಳ್ಳಿಯಿಂದ ಬಂದಿರಿ, ನಿಮಗೆಲ್ಲರಿಗೆ ಬಿ ಡಿ ಪಾಟೀಲ್ ಪರವಾಗಿ ಸ್ವಾಗತ ಕೋರುತ್ತಾ, ಗೌಡರಿಗೆ ನನ್ನ ಪರವಾಗಿ, ಆ ಸಂತ ಸೇವಾಲಾಲ ಪರವಾಗಿ, ಆ ದುರ್ಗಾದೇವಿ ಪರವಾಗಿ, ಆ ಅಲ್ಲನ ಅಲ್ಲಾನ ಪರವಾಗಿ ಮಗನೊಮ್ಮೆ ಮತ್ತೊಮ್ಮೆ ಗೌಡ್ರೆ, ನೀವು ಸೋತಿರ್ಬೇಕು, ಆದ್ರೆ ಜನರಿಗೆ ನೀವು ಸೋತಿಲ್ಲ, ಜನರ ಗೆಲುವು ಯಾವಾಗಲೂ ಆಗೈತಿ ನಿಮ್ಮಿಂದ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಜೆಡಿಎಸ್.
ಇವತ್ತಿನ ದಿವಸ ಅವರ ಐವತ್ಮೂರನೆಯ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲಿಕ್ಕೆ ಬಂದಿರತಕ್ಕಂತ ಹಳ್ಳಿ ಹಳ್ಳಿಗಳಿಂದ ಬಂದಿರತಕ್ಕಂಥ ನನ್ನ ಅಭಿಮಾನಿ ದೇವರುಗಳೇ, ನಿಮ್ಮ ಪಾದಾರಗಳಿಗೆ ನಾನು ಕೈ ಮುಗಿದು ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಅರಕೇರಿದಿಂದ ಅರಕೇರಿ ಮುತ್ತಿಯವರು ಬಂದಾರ. ಈ ಈ ಕಾರ್ಯಕ್ರಮದ ಪರಮ ಪೂಜ್ಯರಾಗಿರ್ತಕ್ಕಂಥ ಅರಕೇರಿ ಮುತ್ತಿಯವರು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅದೇ ರೀತಿಯಾಗಿ ಈಗಾಗಲೇ ನಮ್ಮ ಐಬಣ್ಣ ನಾಟಿಕಾರವರು ಮಾತಾಡಿದ್ದಾರೆ, ನಮ್ಮ ಡಾಕ್ಟರ್ ರಮೇಶ್ ರಾಠೋಡ್ ಅವರು ಕೂಡ ಮಾತಾಡಿದ್ದಾರೆ, ನಮ್ಮ ಸಿದ್ದು ಡಂಗ ಅವರು, ನಮ್ಮ ಮೇತ್ರಿ ಸೌಕರು ಹಂಜಿಗೆ ಅವರು ಮಾತಾಡಿದ್ದಾರೆ, ರಮೇಶ್ ಹಂಜಿಗೆ ಸೌಕರು, ನಮ್ಮ ಹಿರಿಯರಾಗಿರ್ತಕ್ಕಂಥ ಹಂಜಿ ಗ್ರಾಮದ ಬಸವಗೌಡ ಅವರು ಇದ್ದಾರೆ, ನಮ್ಮ ಬೆಂಗಳೂರು ಸರ್ ಇದ್ದಾರೆ, ನಮ್ಮ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾಗಿರ್ತಕ್ಕಂಥ ಅರವಿಂದ್ ಪೂಜಾರಿ ಅವರಿದ್ದಾರೆ, ನಮ್ಮ ಚಂದ್ರಣ್ಣ ಅವರಿದ್ದಾರೆ, ನಮ್ಮ ನಾನು ಕಾರ್ಯಕ್ರಮ ಬ್ಯಾಡತ್ತಿದ ಕಳೆದ ಒಂದು ತಿಂಗಳಿನ ತಂದು ತೀರ್ಕೊಂಡು ಬರೀ ಮರಿಯಪ್ಪ ಮರಿಯಪ್ಪನವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ಬುರ್ಜುಳ್ಕಿ ಚೇರ್ಮನ್ ನಿತ್ಯಾ ಸೌಕರ್ಯವರು ಕೂಡ ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ತಾವೆಲ್ಲ ಅನ್ಯಥ ಭಾವಿಸಬಾರ್ದು, ಯಾಕಂದ್ರೆ ಟೈಮ್ ನಾವೆಲ್ಲ ಹೃದಯದೊಳಗಿದ್ದೀರಿ. ಕಳೆದ ಒಂದು ತಿಂಗಳಿಂದ ನಾವೆಲ್ಲ ನೋಡಿದಿರಿ, ನಮ್ಮ ತಂದೆ ತಿಳ್ಕೊಂಡ್ರು. ನಾವೊಂದು ದುಃಖದಾಗಿದ್ದೆ, ನಾ ಬೇಡ ಅಂತ ಅಂದಕರ ನಮ್ಮ ದುಂಡು ಎಲ್ಲ ನಮ್ಮ ಕಾರ್ಯಕರ್ತರು ಕೂಡಿ, ಏ ಇಲ್ಲ ನೀವು ಮಾಡೇಬೇಕ್ರಿ ಮಾಡೇಬೇಕು, ನಮ್ಗೆ ಹೋದ್ ಸಲ ಮಾಡ್ಕೊಂಡಿಲ್ಲ ಬರಗಾಲ ಅಂತ ಹೇಳಿದ್ರಿ. ಈ ಸಲ ದಯವಿಟ್ಟು ಮಾಡ್ಕೊಳ್ಳಿ ಅಂದ್ರೆ ನಾವು ನಿಮ್ಗೆ ಎದಕ್ಕೂ ಬರೋದಿಲ್ಲ, ನಮ್ಮ ಕಾರ್ಯಕರ್ತರ ಅಸಮಾಧಾನವಾಗಿಯಾರ ತಿಳ್ಕೊಂಡು ಅಂತ ಅಂದಕ್ರ ನಂದ ನೀವು ಹ್ಯಾಂಗ ಮಾಡ್ತೀರಿ ದುಂಡು ಅಂತ ತಿಳ್ಕೊಂಡು ನಿಮ್ ಬಿಟ್ಟದು ನಾ ಬಾದ ಬರ್ತಾ ನನಗೆ ಬ್ಯಾಡ ಆಗ್ಯದ ಅಂತ ಅಂದಕ್ರ, ಇಲ್ಲ ನೀವು ಮಾಡ್ಕೋಬೇಕು ಅಂದಕ್ರ ಆಯ್ತಪ್ಪ ಅಂತ ಒಪ್ಪಿಗೆ ಕೊಟ್ಟ. ಆದ್ರ ಇವತ್ತ ಸ್ವತಃ ಅವರು ಕೈ ಇವತ್ತು ಏನ್ ಮಾಡ್ಯಾರ, ತಾವೇ ಪಟ್ಟಿ ಹಾಕಿ ಐವತ್ತ್ ಮೂರು ಕಿಲೋ ಕೇಕ್ ತಂದು ಟೇಜ್ ಹೊಡೆದು ಇಂಡಿಯೊಳಗ ಕಟೌಟ್ ಹಾಕಿ ಇವತ್ತು ದೊಡ್ಡ ಒಂದು ಒಟ್ಟು ಯಾವ ರೀತಿ ದೊಡ್ಡ ಅಧಿಕಾರಿ ಇವತ್ತು ಎಂ ಎಲ್ ಅದಕ್ಕಿಂತ ಹೆಚ್ಚಿಗೆ ಮಾಡ್ಯಾರ. ಅದಕ್ಕಾಗಿ ಇವತ್ತು ನಾನು ಯಾವ ರೀತಿ ಅವ್ರಿಗೆ ಕೃತಜ್ಞತೆ ತಿಳಿಸ್ಬೇಕು. ಇವತ್ತು ಇವತ್ತು ಕರೆದ್ರು ಗಾಡಿ ಕೊಟ್ಟರು ಬರಲ್ಲ. ನೀವು ಪ್ರೀತಿ ವಿಶ್ವಾಸದಿಂದ ನೀವೆಲ್ಲ ಇವತ್ತ ಇವತ್ತ ಕಂಡಾಗ ತಾವ್ ಯಾವುದೂ ಲೆಕ್ಕಿಸದೆ ಅಭಿಮಾನಿಗಳು ಬರೀ ಇವತ್ತ ಫೇಸ್ಬುಕ್ ವಾಟ್ಸಪ್ ನೋಡಿ ಬಂದಿರ್ರಿ. ನಿಮಗೆ ನಾನು ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಪಾದಾರಗಳಿಗೆ ನಾನು ಉಸಿರಿನವರೆಗೆ ನಾನು ನಿಮ್ಮ ಉಸಿರಾಗಿರ್ತೀನಿ. ಯಾಕಂದ್ರ ನನ್ನ ಪ್ರತಿಯೊಂದು ಪ್ರತಿಯೊಂದು ಕೂಡ ಕಾರ್ಯಕ್ರಮಕ್ಕ ಇವತ್ತು ತಾವು ಬರೇ ಫೋನ್ ಮುಖಾಂತರ ಹೇಳಿದ್ರು ಕೂಡ ಇವತ್ತು ಬರ್ತೀರಿ. ನನಗ ಸುಮಾರು ಗ್ರಾಮ ಪಂಚಾಯತಿಯಿಂದ, ತಾಲೂಕ್ ಪಂಚಾಯತಿಯಿಂದ, ಜಿಲ್ಲಾ ಪಂಚಾಯತಿ ಎರಡ್ ಸಾವಿರದ ಹದಿನೆಂಟು ಎಂ ಎಲ್ ಇತ್ತು ಕೂಡ ನಲವತ್ತೆರಡು ಸಾವಿರ ಓಟ್ ಹಾಕಿದ್ರಿ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಮತ್ತೆ ನಿಮ್ಮ ಮನಿ ಮನಿ ಬಂದಾಕ್ರ ನನಗ ಆಶೀರ್ವಾದ ಕೊಟ್ರಿ. ಇವತ್ತು ಅರವತ್ತ್ ಮೂರು ಸಾವಿರ ಅರವತ್ತೆರಡು ಸಾವಿರ ಓಟ್ ಕೊಟ್ರಿ. ಅದಕ್ಕ ನನ್ನ ಹಣೆ ಬಾರ ಅದೃಷ್ಟ ಸರಿ ಇಲ್ಲ, ಸ್ವಲ್ಪ ಅಂತರದಿಂದ ಇವತ್ತು ಸೋತಿದ್ದೀನಿ. ಆದ್ರೆ ಸೋತರು ಕೂಡ ನಾನು, ಯಾಕಂದ್ರೆ ನಾನೊಬ್ಬ ಬಡವರ ಮಗ, ನಾನು ನಿಮ್ಮ ಸೇವಾ ಮಾಡ್ತೀನಿ, ನಿಮ್ಮ ಮನೆ ಬಾಗಿಲು ಕೈತೀನಿ, ನಿಮ್ಮ ಕಷ್ಟಗಳ ಕಣ್ಣೀರು ಒರೆಸ್ತೀನಿ. ಇವತ್ತೆಲ್ಲರಿಗೂ ಅಧಿಕಾರ ಕೊಟ್ರಿ. ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೆಂಟು ವರ್ಷಗಳಾಯ್ತು, ನನಗೊಂದು ಅವಕಾಶ ಕೊಡ್ರಿ ಅಂತ ನಮ್ಮ ಅಣ್ಣ ತಮ್ಮ ಕೈ ಮುಗಿದಕ್ರ ನನಗೆ ನೀವೆಲ್ಲ ಸುಧಾರ ಕೊಟ್ಟಿದ್ರಿ ಬಂಧುಗಳೇ. ಇವತ್ತು ಸೋತರು ಕೂಡ ಅನೇಕರು ಅಧಿಕಾರ ಬಂದವರು, ಮಾನ ಅಪಮಾನಗಳು ಕೂಡ ಇವತ್ತು ನಾನು ಸಹಿಸಿಕೊಂಡಿದ್ದೀನಿ. ಎಷ್ಟೋ ನಮ್ಮ ಕಾರ್ಯಕರ್ತರ ಮೇಲೆ ಕೇಸು ಕೂಡ ಅನೇಕರು ಇವತ್ತು ಕೆಲಸ ಆಗ್ತಿದ್ರು ಕೂಡ ಆಗ್ಲಾರ್ದಂಗ ಕೂಡ ಆಗಿದ್ದಾವ. ಆದ್ರೂ ಕೂಡ ಅದನ್ನ ನಾನು ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಯಾರಿಗೂ ಇವತ್ತ ಹೇಳುವಂತ ಪರಿಸ್ಥಿತಿ ಇಲ್ಲ. ಅದಕ್ಕಾಗಿ ನನ್ನ ಅಭಿಮಾನ ದೇವರುಗಳು ಇವತ್ತು ನನ್ನ ಹುಟ್ಟುಹಬ್ಬಕ್ಕ ತಾವೆಲ್ಲ ಪ್ರೀತಿ ವಿಶ್ವಾಸ ಇಟ್ಕೊಂಡು ಇವತ್ತ ನಾನು ಬಂದಿದ್ದೀನಿ. ನನ್ನ ಉಸಿರು ನಾನು ಹೆಚ್ಚಿಗೆ ಮಾತನಾಡದೆ, ಯಾಕಂದ್ರೆ ಇವತ್ತು ಚಂತಾನ ಇವತ್ತಮ್ಮ ಇವತ್ತು ನಮ್ಮ ಎಲ್ಲ ಇವ್ರೇನು ಇವತ್ತೆಲ್ಲ ನಮ್ಮ ಕಮಿಟಿಯವರು, ಇವತ್ತು ಹುಡುಗರು ನಮ್ಮ ಡಾಕ್ಟರು ಐಬಣ್ಣವ್ರು ಹೋಗಿ ಸ್ವತಃ ಇವತ್ತೆಲ್ಲ ಸರ್ಕಾರ ದವಾಖಾನೆ ಒಳಗ ಹಣ್ಣು ಹಂಪಲ ಡಾಕ್ಟರ್ಗೆ ಹೋಗಿ ಇವತ್ತೆಲ್ಲ ರೋಗಿಗಳಿಗೆ ಹಚ್ಚಾರ. ಅಟ್ಟೆ ಅಲ್ಲ, ಇವತ್ತ ಒಬ್ರು ಏನದ ಒಬ್ರು ನಾಷ್ಟಾ ವ್ಯವಸ್ಥೆ ಹೊತ್ಕೊಂಡ್ರ, ಒಬ್ರು ಕುರ್ಚಿ ವ್ಯವಸ್ಥೆನ ಹೊತ್ಕೊಂಡ್ರ, ಒಬ್ರು ಸ್ಟೇಜ್ ಹೊತ್ಕೊಂಡ್ರ. ಅದಕ್ಕ ನಾನು ಕೊನೆಯದಾಗಿ ಹೇಳ್ತೀನಿ, ನಾನು ಸತ್ತ ಬಳಿಕ ನನ್ನ ಹೆಣ ಹೊಡೆಯುವ ಜವಾಬ್ದಾರಿ ನಿಮಗ್ ಕೊಟ್ಟಿದ್ದೀನಿ ಬಂಧುಗಳೇ, ನಿಮಗ್ ಕೊಟ್ಟಿದ್ದೀನಿ. ಯಾಕಂದ್ರೆ ನಾನು ಏನು ಗಳಿಸಿಲ್ಲ, ನಿಮ್ಮ ಪ್ರೀತಿ ವಿಶ್ವಾಸ ಗಳಿಸಿದೀನಿ. ಮೊನ್ನೆ ನಮ್ಮ ತಂದೆಯವ್ರು ತೀರ್ಕೊಂಡಾಕರ ಇವತ್ತು ಇಂಟೆಲಿಜೆನ್ಸ್ ಅಧಿಕಾರಿಗಳು ಏನ್ ರಿಲೀಫ್ ಮಾಡಿದ್ರು, ಇವತ್ತ ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಒಬ್ಬ ಎಂ ಎಲ್ ಎಂ ಪಿ ಸತ್ರ ಬರಲ್ಲ, ನಿಮ್ ತಂದೆ ಸತ್ರ ಬರಲ್ಲ, ಯಾವ ಜನ್ಮದ ಪುಣ್ಯ ಮಾಡಿದಪ್ಪ ಅಂದ್ರು. ನನ್ನ ಮತದಾರ ದೇವರುಗಳು ಅವರು ಇವತ್ತು ನನಗೆ ಆಶೀರ್ವಾದ ಮಾಡ್ರ. ಅವರು ನಾವು ಹೇಳಾರ್ದೆ ಇವತ್ತು ಇವತ್ತು ಬಂದಾರ, ಅವರಿಗೆ ನಾನು ದೇವ್ರ ತಿಳ್ಕೊಂಡು ಅವ್ರಿಗೆ ನಾನು ಇಂಟೆಲಿಜೆನ್ಸ್ ಹೇಳಿದ ಬಂಧುಗಳೇ. ಅದಕ್ಕಾಗಿ ಇವತ್ತೆಲ್ಲ ನಾನು ಏನೂ ಗಳಿಸೋದಿಲ್ಲ, ಏನು ತಗೊಳೋದಿಲ್ಲ. ಅಧಿಕಾರ ಇದ್ರು ಹಿಂಗೆ ಇರ್ತೀನಿ, ಇಲ್ಲ ಅಂದ್ರೆ ಇರ್ತೀನಿ. ನನ್ನ ಕೊನೆಯ ಉಸಿರು, ನನ್ನ ಉಸಿರು ಈ ಭೂಮಿಯಿಂದ ಮೇಲೆ ಹೋಗುವವರೆಗೆ, ನನ್ನ ಶರೀರ ಮಣ್ಣಲ್ಲಿ ಮಣ್ಣಾಗುವವರೆಗೆ ನಿಮ್ಮ ಸೇವೆಯನ್ನು ಮಾಡಲು ಬರ್ತೀನಿ, ನಿಮ್ಮ ಕಣ್ಣೀರನ್ನು ಒರೆಸ್ತೀನಿ, ನಿಮ್ಮ ಮನೆ ಮಗನಾಗಿ ಬದುಕ್ತೀನಿ. ಅದಕ್ಕಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಇರತಕ್ಕಂಥ ಮಾತನ್ನು ಹೇಳಿ ಇವತ್ತು ತಾವೆಲ್ಲ ಆ ಸುಡು ಇವತ್ತು ಕಂಡಾಗ ಏನು ಇವತ್ತ ಬಂದಿದ್ದೀರಿ. ಅದಕ್ಕಾಗಿ ನಾನು ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತ ಮೂರು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ತಾವೆಲ್ಲ ಇವತ್ತು ಕುರ್ಚಿ ಇಲ್ಲದೆ ತಾವುಗಳು ನಿಂತಿದ್ರಿ. ಅದಕ್ಕಾಗಿ ಮತ್ತೊಮ್ಮೆ ಇವತ್ತ ಈ ಬಡವನ ಇವತ್ತ ಬಡವನ ಹುಟ್ಟುಹಬ್ಬ ತಿಳ್ಕೊಂಡು ಎಲ್ಲ ಸಮಾಜದವರು ಇವತ್ತು ತಾವು ಬಂದಿದ್ದೀರಿ. ನಾನು ಮತ್ತೊಮ್ಮೆ ಎಲ್ಲ ಆ ಹಳ್ಳಿ ಹಳ್ಳಿಗಳಿಂದ ಬಂದಿರತಕ್ಕಂತ ವಿಶೇಷವಾಗಿ ನಮ್ಮ ಊರಿನ ಜನ ಇವತ್ತು ಪ್ರೀತಿ ಇವತ್ತು ನನ್ಗೆ ಎತ್ಕೊತ್ ಬಂದಿರಿ. ಇವತ್ತು ಮುಂದೂ ಕೂಡ ಇವತ್ತು ನಮ್ಮ ಸದಾ ಇವತ್ತು ನನ್ನ ಗ್ರಾಮದಲ್ಲಿ ಇವತ್ತು ಜನ್ಮ ಕೊಟ್ಟಿದ್ದ ಈ ಭೂಮಿಯಲ್ಲಿ ಇವತ್ತ ಈ ಜನ್ಮ ಇರುವವರೆಗೆ ನಿಮ್ಮ ಆಶೀರ್ವಾದ ಇರಲಿ, ನಾನು ನಿಮ್ಮ ಸೇವೆಯನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಈಗ ತಾನೇ ನಮ್ಮ ಮೈಬೂನವರು ಆಗಮಿಸಿದ್ದಾರೆ, ಇನ್ನೊಬ್ಬರು ನಾಗೇಶ್ ತಳಕೇರಿ ಅವರು ಕೂಡ ಬಂದಿದ್ದಾರೆ. ಅದಕ್ಕಾಗಿ ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ತಾವೆಲ್ಲ ಈ ಕಾರ್ಯಕ್ರಮ ಮುಗಿದ ನಂತರ ನಾನು ಇವತ್ತ ತಾವೆಲ್ಲ ಒಬ್ಬ ಬಡವರು ಇವತ್ತ ಏನೇನೋ ಪಟ್ಟೆ ಹಾಕಿ ಇವತ್ತು ನಿಮ್ಗೆ ನಾಷ್ಟ ವ್ಯವಸ್ಥೆ ಮಾಡಿರ್ತಾವೆಲ್ಲವೂ ಕೂಡ ಹಂಗೆ ಹೋಗ್ಲಾರ್ದೆ ಪ್ರಸಾದವನ್ನು ತಗೊಂಡು ಮತ್ತೆ ಎಷ್ಟೇ ರಾತ್ರಿ ಹನ್ನೆರಡಾಗ್ಲಿ ಒಂದಾಗ್ಲಿ ನೀವು ಹಳ್ಳಿ ಹಳ್ಳಿಗಿಂದ ಬಂದಿರತಕ್ಕಂಥ ಅಭಿಮಾನಿಗಳು ದೇವರೇ, ನೀವು ಬಿಟ್ಟು ನನ್ನ ಗತಿ ಇಲ್ಲ. ನಿಮ್ಮ ಆಶೀರ್ವಾದ, ನೀವೇನು ಸಲಹೆ, ನೀವೇನು ತಗೊಂಡ್ಬಂದಿರಿ, ನಿಮ್ಮ ಸನ್ಮಾನಗಳನ್ನು ಸ್ವೀಕರಿಸ್ತೇನೆ. ಅದಕ್ಕಾಗಿ ಶಾಂತ ರೀತಿಯಿಂದ ತಾಳ್ಮೆಯಿಂದ ಇವತ್ತು ತಾವೆಲ್ಲ ಇರಿ. ಯಾಕಂದ್ರೆ ದಿನ ಥಂಡಿ ಬಹಳ ಇರ್ತಿತ್ತು, ಇವತ್ತು ದೇವರ ಮ್ಯಾಗ ಆಶೀರ್ವಾದನ ಇವತ್ತು ಥಂಡಿ ಬಹಳ ಕಮ್ಮಿ ಆಗ್ಯದ. ಅದಕ್ಕಾಗಿ ಎಲ್ಲ ಸುಮಾರು ಒಂದೂರ ಇಪ್ಪತ್ತ್ ಮೂರು ಹಳ್ಳಿಗಳಿಂದ ನನ್ನ ಅಣ್ಣ ತಮ್ಮಂದಿರು ಬಂದಿದ್ರಿ, ನನ್ನ ಮತ ಕೊಟ್ಟ ದೇವರುಗಳು ಬಂದಿದ್ರಿ. ಅದಕ್ಕಾಗಿ ಇವತ್ತ ನಮ್ಮ ಆಗಲೇ ಪರೇಟ್ ಅವರು, ಆ ಬಸವರಾಜ್ ಪರೇಟ್ ಅವರು ಪರೇಟ್ ಅವರು ಮಾತಾಡಿದ್ರು, ಅನೇಕ ಇವತ್ತೆಲ್ಲ ಮಾತಾಡಿದ್ರು. ಅದಕ್ಕಾಗಿ ನೀವು ಏನೇ ಒಂದು ಗಂಟೆ ಒಳಗಾಗಿ ಇವತ್ತೆಲ್ಲ ಕಾರ್ಯಕ್ರಮ ಮುಗಿತದ. ಅದಕ್ಕಾಗಿ ಯಾರಿಲ್ಲ, ದಯವಿಟ್ಟು ನನ್ನ ಕೊನೆಯದಾಗಿ ನಾನು ಮರಿಯಪ್ಪನವರು ಒಂದೆರಡು ಮಾತಾಡ್ತಾರ. ಆ ನಂತರ ಆ ದಯವಿಟ್ಟು ಇವತ್ತೆಲ್ಲರಿಗೆ ನಾನು ಕೈ ಮುಗಿತೀನಿ. ತಾವು ಶಾಂತ ರೀತಿಯಿಂದ ನಾನು ಹುಟ್ಟುಹಬ್ಬಕ್ಕೆ ಬಂದಿರತಕ್ಕಂಥ ಅಭಿಮಾನಿಗಳಿಗೆ ಮತ್ತೆ ನಾನು ಯಾವಾಗಲೂ ನಿಮ್ಮ ಜೊತೆ ಇರುತ್ತೇನೆ. ಮುಂದೊಂದು ದಿನ ಇವತ್ತ ಮುಂದೊಂದು ದಿನ ನಮ್ಗೆ ಒಳ್ಳೆ ಕಾಲ ಬರುತ್ತೆ. ಯಾಕಂದ್ರೆ ರಾತ್ರಿ ಆಗ್ಯದ, ನಾಳೆ ಸೂರ್ಯ ಹೊಂಡಿರ್ತಾನ. ನಾಳೆ ಮುಂದಿನ ದಿನ ನಾವೆಲ್ಲ ಶಾಸಕರಾಗಿ, ನಿಮ್ಮ ಮನೆ ಮಗನಾಗಿ, ಈ ತಾಲೂಕಿನ ಸೇವಕನಾಗಿ ನಿಮ್ಮ ಋಣವನ್ನು ಮುಟ್ಟಿಸ್ತೇನೆ. ತಾವು ಯಾವಾಗಲೂ ಇವತ್ತ ನಿಮ್ಮ ನನ್ನ ಬೆಂಬಲಿಗೆ ಇದ್ದೇ ಇರ್ತೇನೆ ಅಂತಕೊಂಡು ಮತ್ತೊಮ್ಮೆ ಕೈ ಜೋಡಿಸಿ ನನ್ನೆಲ್ಲ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.